ಒಂದು ವಾರದಲ್ಲಿ ಬೇಡಿಕೆ ಈಡೇರದಿದ್ದರೆ ಉಗ್ರವಾದ ಹೋರಾಟ, ಮುಂಡರಗಿಯಲ್ಲಿ ಮನವಿ ಸಲ್ಲಿಕೆ. ಬೆಳೆ ಪರಿಹಾರ ರೈತರಿಗೆ ಸಮರ್ಪಕವಾಗಿ ನೀಡಬೇಕು ಹಾಗೂ ರೈತರ ವಿವಿಧ ಬೇಡಿಕೆ ಮನವಿ ಸಲ್ಲಿಕೆ. ಮುಂಡರಗಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಂಡರಗಿ ಇವರು ತಹಶೀಲ್ದಾರ್ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಮುಖಂಡರಾದ ಶಿವಾನಂದ ಇಟಗಿ, ರೈತರ ಪ್ರಮುಖ ಬೇಡಿಕೆಗಳಾದ ಬೆಳೆ ಪರಿಹಾರ ಎಲ್ಲ ರೈತರಿಗೆ ಸಮರ್ಪಕವಾಗಿ ತಲುಪಬೇಕು ಹಾಗೂ ಹುಲಿಗುಡ್ಡ ಏತ ನೀರಾವರಿ ಯೋಜನೆಯ ಡ್ರಿಪ್ ಇರಿಗೇಷನ್ ಸಂಪೂರ್ಣ ಬಂದ್ ಮಾಡಿ ಪೈಪ್ ಮೂಲಕ ಹಾಗೂ ಕಾಲುವೆ ಮೂಲಕ ನೀರು ಸರಬರಾಜು ಮಾಡಬೇಕು. ಡ್ರಿಪ್ ಪೈಪ್ಲೈನ್ ತೆಗೆದುಹಾಕಬೇಕು. ಬೀಜ, ರಸಗೊಬ್ಬರ ಸಮರ್ಪಕವಾಗಿ ರೈತರಿಗೆ ಸಿಗಬೇಕು ಮತ್ತು ರೋಗ ನಿರೋಧಕ ಶಕ್ತಿ ಹೊಂದಿರುವ ಬೀಜ ವಿತರಣೆ ಮಾಡಬೇಕು. ಹಾಗೆ ತಾಲೂಕಿನಲ್ಲಿ ಜೋಳ ಖರೀದಿ ಕೇಂದ್ರಕ್ಕೆ ಅರ್ಜಿ ಹಾಕಲು ಅವಕಾಶ ನೀಡಬೇಕು. ಪ್ರತಿ ಹಳ್ಳಿಗೂ ಒಂದು ನೂರು ಎಕರೆ ಕೆರೆ ನಿರ್ಮಾಣ ಮಾಡಬೇಕು. ಜೊತೆಗೆ ಬೆಳೆ ಪರಿಹಾರ ಹಾಗೂ ಮಾಸಾಶನ ಇನ್ನಿತರ ಯೋಜನೆಯ ಹಣಗಳನ್ನು ಬೆಳೆ ಸಾಲಕ್ಕೆ ಜಾಮೀನು ಮಾಡಿಕೊಳ್ಳಬಾರದು. ಎಲ್ಲ ಬ್ಯಾಂಕುಗಳು ಗ್ರಾಹಕರ ಸಭೆ ಕರೆಯಬೇಕು. ಈ ಎಲ್ಲ ಬೇಡಿಕೆಗಳು ಒಂದು ವಾರದೊಳಗೆ ಈಡೇರದಿದ್ದರೆ ರೈತರಿಂದ ಹಾಗೂ ರೈತ ಸಂಘಟನೆ ಉಗ್ರವಾದ ಹೋರಾಟ ಮಾಡ್ತೇವೆ ಎಂದು ಈ ಸಂದರ್ಭದಲ್ಲಿ Sharanappa Kambali, Raghavendra Kuri, B R Hiremath, Kasturamma Basamma, M R Gudi, Sumangalavva Talakal, Sridhar Kamalapur, Basavaraj Basapur, Bhimesh Bandivaddar, Ashokappa Bennikoppa ಮುಂತಾದ ರೈತರು ಉಪಸ್ಥಿತರಿದ್ದರು. ವರದಿ Ranganath Kandagal, news forty three India, Mundargi.
ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ.
ಮುಂಡರಗಿ ತಾಲೂಕನ್ನ ಬರಗಾಲ ಪೀಡಿತ ಪ್ರದೇಶದಿಂದ ಕೈ ಬಿಟ್ಟಿದ್ರು. ರೈತ ಸಂಘ ಹಾಗೂ ಸಾರ್ವಜನಿಕ ಹೋರಾಟ ವೇದಿಕೆ ಹಾಗೂ ಉಳಿದ ಪ್ರಗತಿಪರ ಹೋರಾಟ ವೇದಿಕೆಯಿಂದ ಹೋರಾಟ ಮಾಡಿ ನಮ್ಮ ತಾಲೂಕನ್ನ ಬರಗಾಲ ಪೀಡಿತ ಪ್ರದೇಶ ಎಂದು ಘೋಷಣೆ ಮಾಡಿದರು. ಈಗ ಆ ಫಲವಾಗಿ ಪ್ರ ಪರಿಹಾರ ಬಂದೈತಿ. ಈಗ ಪರಿಹಾರ ಹೆಂಗೆ ಬಂದೈತೆ ಅಂದ್ರೆ ಶೇಕಡ ನೂರಕ್ಕೆ ಇಪ್ಪತ್ತೈದು ಜನಕ್ಕೆ ಮಾತ್ರ ಪರಿಹಾರ ಬಂದೈತಿ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಪರಿಹಾರ ಬಂದಿಲ್ಲ. ಯಾಕೆ ಬಂದಿಲ್ಲ? ಸ ಕೇಂದ್ರ ಸರ್ಕಾರ ಕೊಟ್ಟಂತ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ರೂಪಾಯಿಗಳಿಗೆ ಮಾತ್ರ ಕೇಂದ್ರ ರಾಜ್ಯ ಸರ್ಕಾರದವ್ರು ಪರಿಹಾರ ಕೊಡಕತ್ತಾರ. ರಾಜ್ಯ ಸರ್ಕಾರದವ್ರು ಪರಿಹಾರ ಏಟಿಲ್ಲ ಇದ್ರಾಗ. ಹಾಗಾಗಿ ಅವರು ಕೂಡ ಶೇಕಡ ಐವತ್ತು ಪರ್ಸೆಂಟ್ ಪರಿಹಾರ ಹಾಕ್ಬೇಕು. ಈ ಒಂದು ವಾರದೊಳಗಾಗಿ ನಮಗೆ ಪರಿಹಾರ ಕೊಡದೆ ಹೋದ್ರೆ ತಹಸೀಲ್ದಾರ್ ಕಾರ್ಯಾಲಯ ಎದುರು ಉಗ್ರ ಪ್ರತಿಭಟನೆ ಮಾಡ್ತೀವಿ. ಪ್ರತಿ ಹೋರಾಟಕ್ಕೆ ನಾವು ಮುಂಡರಗಿ ರೈತರು ಯಾವುದೇ ಕಾರಣಕ್ಕೂ ಹಿಂಜಗ್ಗೋದಿಲ್ಲ. ಹಾಗಾಗಿ ಇದ್ರ ಜೊತೆಗೇ ಪ್ರತಿ ಹಳ್ಳಿಗೂ ನೂರು ಎಕರೆ ಕೆರೆ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಈ ವರ್ಷ ಭಯಂಕರ ಬಿಸಿಲು ಬಿಸಿಲು ನಲವತ್ತೆರಡು ಡಿಗ್ರಿ ಮಟ್ಟ ಬಂತು. ಕುಡಿಯೋಕೆ ನೀರಿಲ್ಲ, ದನಕರ ಪ್ರಾಣಿ ಪಕ್ಷಿ ಎಲ್ಲೋ ಅಡವೆ ಸಾಯಕತ್ತೇವು. ಹಾಗಾಗಿ ಪ್ರತಿ ಹಳ್ಳಿಗೂ ನೂರು ಎಕರೆ ಕೆರೆ ನಿರ್ಮಾಣ ಮಾಡಿದಂದ್ರೆ ಅಂತರ್ಜಲ ಹೆಚ್ಚಿಗೆ ಆಕತಿ, ಪ್ರಾಣಿ ಪಕ್ಷಿ ರೈತರು ಬದುಕ್ತೀವಿ. ಮಳೆ ಮಳೆ ಹೆಚ್ಚಿಗೆ ಆಗತ್ತ, ತಂಪು ತೇವಾಂಶ ಹೆಚ್ಚಿಗೆ ಆತಂದ್ರ. ಅದ್ರ ಜೊತೆಗೇನೆ ಹುಲಿಗುಡ್ಡ ಏತ್ನಾರು ನೀರಾವರಿ ಯೋಜನೆಯಲ್ಲಿ ಬರ್ತಕ್ಕಂಥ ಡ್ರಿಪ್ ಲೈನ್ ಅನ್ನು ಹಾಕೋದು ಬಂದ್ ಮಾಡಬೇಕು ತತ್ಕ್ಷಣ. ಯಾಕಂದ್ರ ಆ ಡ್ರಿಪ್ ಲೈನ್ ಇಂದ ಯಾವ ರೈತರಿಗೂ ಉಪಯೋಗ ಇಲ್ಲ. ಉಪಯೋಗ ಇದೆ ಯಾರು ಒಬ್ರು ಕರ್ಕೊಂಡ್ ಹೇಳ್ಸ್ರಿ. ನಾವು ಅರ್ಜಿ ಕೊಟ್ಟು ಕೊಡ್ರಿ ಅಂದಿದ್ದು ಕೊಡಲ್ಲ, ನಾವು ಬ್ಯಾಡ ಅಂದಿದ್ರೆ ಒತ್ತಾಯ ಮಾಡಿ ಯಾಕೆ ಹಾಕತ್ರಿ ನಮ್ಮ ಹೊಲ್ದಾಗ? ಹಾಗಾಗಿ ಅಂಥವೆಲ್ಲ ಬಂದ್ ಮಾಡ್ಬೇಕು. ಅದ ಡ್ರಿಪ್ ಪೈಪ್ ಹಾಕ ರೊಕ್ಕನ ಕೆರೆ ನಿರ್ಮಾಣ ಮಾಡಿ ಕಾಲುವೆ ಮೂಲಕ ಇಲ್ಲ ಪೈಪ್ ಮೂಲಕ ನಮ್ಗೆಲ್ಲ ರೈತರು ನೀರು ಕೊಡ್ಬೇಕಂತ ಈ ಮೂಲಕ ಒತ್ತಾಯಿಸುತ್ತೇವೆ ಸರ್. ಅದ್ರ ಜೊತೆಗೇನೆ ನಾವು ಸುಮಾರು ಇಷ್ಟೆಲ್ಲ ಹೇಳಿ ನನ್ನ ಎರಡು ಮಾತು ಶಿವಾನಂದ ಇಟ್ಗಿ, ರೈತ ಸಂಘ ಜಿಲ್ಲಾಧ್ಯಕ್ಷ.
ಜಾಬ್ ಕಾರ್ಡ್ ಫಿಫ್ಟಿ ಫಿಫ್ಟಿ, ಅರ್ಧ ಅವ್ರಿಗೆ ಕೊಡೋದು, ಅರ್ಧ ತಾವು ತಗೊಳೋದು. ಅದಕ್ಕೆ ನೇರವಾಗಿ ಒಬ್ರು ನೋಡಲ್ ಅಧಿಕಾರಿನ ತಾವು ನೇಮಿಸ್ಬೇಕು. ಇದಕ್ಕೆ ಉದ್ಯೋಗ ಖಾತ್ರಿ ಎ ಡಿ ಅವ್ರು ಕರೀರಿ. ಪ್ರತಿ ಗ್ರಾಮ ಪಂಚಾಯತ್ ಒಳಗೆ ಇದ ನಡೆದವು. ಇವರು ಜಾಬ್ ಕಾರ್ಡ್ ಕೊಟ್ಟ ಕೊಡ್ತಾರ, ಅರ್ಧ ರೊಕ್ಕ ಅವ್ರಿಗೆ, ಅರ್ಧ ರೊಕ್ಕ ಇವ್ರಿಗೆ. ಅದಕ್ಕೆ ಕೂಡಲೇ ಈ ಬರ ಪರಿಹಾರದೊಳಗ ಅದನ್ನು ಒಂದು ಇಟ್ಕೋರಿ ಅಂತೇಳಿ ತಮ್ಮಲ್ಲಿ ಈ ಮನವಿ ಮೂಲಕವಾಗಿ ಕೇಳ್ಕೊತೀವಿ. ಇನ್ನು ಅನೇಕ ತೊಂದರೆ ಬರ್ತಾವು, ಒಬ್ಬೊಬ್ರಿಗೆ ಎಂಟು ಸಾವಿರ ಬರ್ತಾವು, ಒಬ್ಬೊಬ್ರು ಹತ್ತು ಸಾವಿರ ಬರ್ತಾವು. ಒಂದು ಹೆಕ್ಟ್ರಕ್ಕೆ ಸರಿಯಾಗಿ ಹಾಕ್ಬಾರ್ದಂತ ಹಾಕ್ಬೇಕಂತ ಸರ್ಕಾರ ನಿಯಮಾವಳಿ ಪ್ರಕಾರ ಹಾಕಿಲ್ಲ. ಇವತ್ತಿನ ದಿವಸ ಏನಾಗೈತೆ ಅಂದ್ರೆ ನಮ್ಮ ರೈತರಿಗೆ ಕಕ್ಕಾಬಿಕ್ಕಿ ಆಗ್ಯಾರ. ಸರ್ಕಾರ ಕೊಟ್ಟರು ಕೊಡ್ಲಾರ್ದಂಗೆ ಆಗೈತಿ. ಇವತ್ತು ಏನ್ ಕೊ ಒಂದು ನಿಯಮಿತವಾಗಿ ಸರ್ಕಾರ ಕಾನೂನುಬದ್ಧವಾಗಿ ಏನ್ ಕೊಡ್ಬೇಕು ಅದು ಇವತ್ತಿನ ದಿವಸ ಸರಿಯಾಗಿ ಮುಟ್ತಾ ಇಲ್ಲ. ಸರಿ ಸರಿಯಾಗಿ ನಮ್ಮ ರೈತರ ಕೂಗುಗಳನ್ನ ಕೇಳಿ ಯಾವ ಅಡೆತಡೆ ಆಗ್ಯಾವು, ಆಧಾರ್ ಕಾರ್ಡ್ನಲ್ಲಿ ಏನು ಅಡೆತಡೆ ಆಗ್ಯಾವು ಮತ್ತು ಪಹಣಿಗಳಲ್ಲಿ ಏನು ಅಡೆತಡೆ ಆಗ್ಯಾವು, ಇದ್ರೊಳಗ ಏನು ನಮ್ಗ ಹಕ್ಕು ಬದ್ಧತೆ ಏನು ಬರ್ಬೇಕಾಗಿತ್ತು ಸರ್ ರೈತರಿಗೆ ಇದುವರೆಗೂ ನಮ್ಗ ಬಂದಿಲ್ಲ. ಅದೇ ರೀತಿಯಾಗಿ ನಾವು ತಲಾಟೆ ಅವ್ರು ಕೇಳಕ್ ಹೋದ್ರ ಇಲ್ಲ, ಅದು ಏನಿದ್ದು ಮ್ಯಾಲ ಸರ್ಕಾರ ಮಾಡ್ತೈತೆ ಅಂತ ಹೇಳ್ತಾರೆ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಕೇಳಿದ್ರೆ ಮ್ಯಾಗ ಗೌರ್ಮೆಂಟ್ ಕಳ್ಸಿದ್ವಿ, ಅದು ಏನಾಗೈತೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ರೈತರಿಗೆ ಕಂಗ.